Cake ಮಾಡುವ ವಿಧಾನ. ನಾನು ಮನೆಯಲ್ಲೇ ಕೇಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕಂದರೆ ಒಂದು ಗ್ಲಾಸು ಸಕ್ಕರೆ, ಒಂದು ಮುಕ್ಕಾಲು ಗ್ಲಾಸು ಗೋಧಿ ಹಿಟ್ಟು, ಒಂದು ಮುಕ್ಕಾಲು ಗ್ಲಾಸು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಬೌಲ್ ಮೊಸರು, ಎರಡು ಮೊಟ್ಟೆ, ಒಂದು ಚಿಟಿಕೆ ಸೋಡಾ ಪುಡಿ, ಒಂದು ಸ್ವಲ್ಪ ಕಲರ್ ಹಾಕ್ತೀನಿ, ಎಣ್ಣೆ ಒಂದು ಅರ್ಧ ಗ್ಲಾಸ್ ಎಣ್ಣೆ, ಒಂದು ಕಾಲು ಗ್ಲಾಸ್ ತುಪ್ಪ, ಒಂದು ಗ್ಲಾಸ್ ಹಾಲು. ಇದನ್ನು ಸಕ್ಕರೆನ ಪುಡಿ ಮಾಡ್ಕೋಬೇಕು, ಸಣ್ಣ ಪೌಡ್ರ್ ಮಾಡ್ದಂಗೆ ಪುಡಿ ಮಾಡ್ಕೋಬೇಕು. ಸೇರಿಸ್ಬೇಕು ಇದರಲ್ಲಿ ಗೋಧಿ ಹಿಟ್ಟು ಎಲ್ಲವೂ ಸೇರಿಸ್ಬೇಕು. ಮೊಸರು, ಹಾಲು, ಎಣ್ಣೆ, ತುಪ್ಪ ಇಷ್ಟೂ ಮಿಕ್ಸಿಗೆ ಹಾಕಬೇಕು. ಈ ಥರ ಆಗಬೇಕು, ಹಿಂಗೆ ಇಷ್ಟಿರಬೇಕು. ತೀರಾ ಮೆತ್ತಗಿರಬಾರ್ದು, ತೀರಾ ಗಟ್ಟಿ ಇರಬಾರ್ದು, ಇಷ್ಟಿರಬೇಕು. ಇದಕ್ಕೆ ಎರಡು ಮೊಟ್ಟೆ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಸ್ಪೂನು ಸೋಡಾ ಪುಡಿ. ಇದನ್ನು ಗೋಧಿ ಹಿಟ್ಟಿಂದು ಮಾಡ್ಬೋದು, ಮೈದಾ ಹಿಟ್ಟಿಂದು ಮಾಡ್ಬೋದು. ನಾನು ಎರಡು ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಆಗಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಕೇಕು. ಇದಕ್ಕೆ ಒಂದು ಅರ್ಧ ಸ್ಪೂನು ಎಣ್ಣೆ ಈ ಥರ ಸವರಬೇಕು. ಪೇಪರ್ ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಸವರಬೇಕು. ಇದಕ್ಕೆ ಈ ಥರ ಪೇಪರನ್ನು ಹಾಕಬೇಕು, ಈ ಥರ. ಇದಕ್ಕೆ ಇದರ ಮೇಲೆ ಸ್ವಲ್ಪ ಎಣ್ಣೆ ಸವರಬೇಕು. ಕೇಕು ಚೆನ್ನಾಗಿ ಬರುತ್ತೆ, ಹತ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಎಣ್ಣೆ ಸವರಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಥರ ಹಾಕಬೇಕು ಇದ್ರ ಮೇಲೆ ಕ್ಲೀನಾಗಿ. ಈ ಥರ ಮಾಡಬೇಕು ಇದನ್ನು ಈ ಸರ್ತಿ. ಇದನ್ನು ಮುಚ್ಚಿಬಿಡೋಣ. ಇದೊಂದು ಮೂವತ್ತು ನಿಮಿಷ ಆಗಬೇಕು, ಸಣ್ಣ ಉರಿಯಲ್ಲಿ ಆಗಬೇಕು. ಗ್ಯಾಸನ್ನು ಸಣ್ಣದಿಟ್ಕೋಬೇಕು, ವಿಜಿಲ್ ಹಾಕಬಾರ್ದು. ಮೂವತ್ತು ನಿಮಿಷ ಆಗಬೇಕು ಸಣ್ಣ ಉರಿಯಲ್ಲಿ, ಹಂಚ ಮೇಲೇ ಇಡಬೇಕು ಅದನ್ನು. ಆಗಿದೆ ನೋಡೋಣ. ವಾವ್, ಎಷ್ಟು ಚೆನ್ನಾಗಾಗೈತೆ ನೋಡ್ರಿ. ಕ್ರೀಮನ್ನು ಈ ಥರ ಹಚ್ಚಬೇಕು.